Audio Jungle. Audio Jungle.
Rashtra Kranti ನ್ಯೂಸ್ಗೆ ಸ್ವಾಗತ. Bengaluru Greater Bengaluru Authority G B A Jakkarayanakeರೆ ಆಟದ ಮೈದಾನ ಕುರಿತು ಸಭೆಯನ್ನ ಹನುಮಂತಪ್ಪ ಕಾಲೋನಿಯಲ್ಲಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಜಕ್ಕರಾಯನಕೆರೆ ಮೈದಾನದಲ್ಲಿರುವ ಪೊಲೀಸ್ ಇಲಾಖೆಯ ಹಳೆಯ ವಾಹನಗಳು ತೆರವುಗೊಳಿಸುವ ವಿಚಾರವಾಗಿ ಸಾರ್ವಜನಿಕ ಸಲಹೆಗಳ ಕುರಿತು ಸಭೆಯನ್ನ ಏರ್ಪಡಿಸಲಾಗಿತ್ತು. ಈ ಸಭೆಯಲ್ಲಿ ಹಸಿರು ಕ್ರಾಂತಿಯ ಮಾಜಿ ಉಪಪ್ರಧಾನಿ ಶ್ರೀ ಬಾಬು ಜಗಜೀವನ್ ರಾಮ್ ರವರ ಮೂವತ್ತೊಂಬತ್ತನೇ ಪುಣ್ಯಸ್ಮರಣೆಯನ್ನ ಆಚರಿಸಲಾಗಿತ್ತು. ಜಕ್ಕರಾಯನಕೆರೆ ಆಟದ ಮೈದಾನ ತೊಂಬತ್ತೆರಡು ಮನೆಗಳ ನಿವಾಸಿಗಳಿಗೆ, ಪಿಎನ್ಆರ್ ನಗರ ನಿವಾಸಿಗಳಿಗೆ, ಶಾಸ್ತ್ರಿ ನಗರ ನಿವಾಸಿಗಳಿಗೆ, ಹನುಮಂತಪ್ಪ ಕಾಲೋನಿ ನಿವಾಸಿಗಳಿಗೆ, ಓಲ್ಡ್ ಸವಾರ್ ಲೈನ್ ನಿವಾಸಿಗಳಿಗೆ ಮೂಲಭೂತ ಸೌಕರ್ಯವಾದ ಜಕ್ಕರಾಯನಕೆರೆ ಆಟದ ಮೈದಾನವನ್ನ ಅಧಿಕಾರದ ವ್ಯಾಮೋಹದ ದಬ್ಬಾಳಿಕೆಯಿಂದ ಜಕ್ಕರಾಯನಕೆರೆ ಆಟದ ಮೈದಾನದಲ್ಲಿ ಪೊಲೀಸ್ ಇಲಾಖೆಯ ಹಳೆಯ ವಾಹನಗಳನ್ನ ಡಂಪಿಂಗ್ ಮಾಡಿರುವುದರಿಂದ ನಿವಾಸಿಗಳಿಗೆ ಅನಾನುಕೂಲವಾಗಿದೆ. ಶಾಲಾ ಮಕ್ಕಳಿಗೆ, ಕ್ರೀಡಾಪಟುಗಳಿಗೆ ಮತ್ತು ಸಮಸ್ತ ನಾಗರಿಕರಿಗೆ ದುರಸ್ತಿ ಕೊಟ್ಟಿರುವ ಪೊಲೀಸ್ ಹಳೆಯ ವಾಹನಗಳನ್ನು ತೆರವು ಮಾಡಿಕೊಳ್ಳಬೇಕು. ಪತ್ರಿಕೆ ವರದಿಯಂತೆ ಬಿಬಿಎಂಪಿ ಕಸ ಸಂಗ್ರಹ ಘಟಕವನ್ನ ಸ್ಥಾಪಿಸಲು ಹೊರಟಿದ್ದಾರೆ. ಇದನ್ನು ಈ ಸಭಾ ಮೂಲವಾಗಿ ಖಂಡಿಸುತ್ತೇವೆ. ಈ ಕಾರ್ಯಕ್ರಮದಲ್ಲಿ ಜಕ್ಕರಾಯನಕೆರೆಯ ಆಟದ ಮೈದಾನ ಸುತ್ತಮುತ್ತಲಿನ ಎಲ್ಲ ದಲಿತ ಸಂಘಗಳು, ಪದಾಧಿಕಾರಿಗಳು ಮತ್ತು ನಿವಾಸಿಗಳು ಪಾಲ್ಗೊಂಡಿದ್ದರು. ವರದಿ ಸಾಕೆ ನಾರಾಯಣ್.
ಬೇಕಾಗತ್ತೆ. ನಾವು ಎಷ್ಟು ಬಾರಿ ಪಾಪ ನಮ್ಮ ಲೀಡರ್ಸ್ ಎಲ್ಲ ನಾವು ಸಿ ಎಂ ಡೆಪ್ಯೂಟಿ ಸಿ ಎಮ್ಗೂ ಎಮ್ ಎಲ್ ಎವ್ರಿಗೂ ಅದು ಅದ್ರ ಬಗ್ಗೆ ಲೆಟ್ರ್ ಕೊಟ್ಟು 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 ಸಾಕಾಗಿದೆ. ಒಂದು ನಾವು ಕೊಟ್ಟಿರೋ ಮನವಿಗೆ ಅವ್ರು ಇದುವರೆಗೂ ರೆಸ್ಪಾನ್ಸ್ ಇಲ್ಲ. ಒಂದು ಬೇಕಾದ್ರೆ ಎಲ್ಲ ಜಾತಿಯವರು, ಅದು ಬರೀ ದಲಿತರಿಗೆ ಮಾತ್ರ ಸ್ವಂತ ಅಲ್ಲ ground. Back sir M L ಎಗೆ, ಆಮೇಲೆ ಯಾರು ಹೆಲ್ತು ನಮ್ಮ ಸ್ಪೋರ್ಟ್ಸ್ ಮಿನಿಸ್ಟ್ರಿಗೆಲ್ಲ ಲೆಟರ್ ಕೊಡೋಣ. ಕೊಟ್ಬಿಟ್ಟು ಸ್ವಾಮಿ ನೀವು ನಮಗೆ ಪರಿಹಾರ ಸಿಗ್ತಾ ಇಲ್ಲ, ನೀವು ಕೊಟ್ಟಿಲ್ಲ ಅಂದ್ರೆ ನಾವು ಹೋರಾಟ ಮಾಡೋಕ್ಕೆ ಸಿದ್ಧವಾಗಿರ್ತೀವಿ ಅಂತ ಗ್ರೌಂಡ್ ಹತ್ರ, ಇಲ್ಲಾಂದ್ರೆ ಒಂದು ಫ್ರೀಡಮ್ ಪಾರ್ಕು ಎಲ್ಲ ಈ ಗ್ರೌಂಡ್ ಬಗ್ಗೆನೆ ಒಂದು ಹೋರಾಟ ಮಾಡೋಕ್ಕೆ ನನ್ನ ಕಡೆಯಿಂದ ಸಂಪೂರ್ಣ ಬೆಂಬಲ ನಿಮಗಿದೆ.
ಹಳೆಯ
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ?
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರಕ್ಕೆ ಸರ್ಕಾರ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
Okay sir, thank you.
ಈ ಹೋರಾಟದಲ್ಲಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಎಷ್ಟು ನೋವು ಪಟ್ಟಿದ್ದಾರೆ ಅಂದ್ರೆ ಆ ನೋವು ನಲಿವು ಇವತ್ತು ಯಾರಿಗೂ ಬರ್ತಾ ಇಲ್ಲ. ಯಾಕಂದ್ರೆ ಇವಾಗ ನಾವು ಬಲಿಷ್ಠವಾಗಿದ್ದೀವಿ, ದಲಿತರೆಲ್ಲ ಒಟ್ಟಾಗಿ ಬಲಿಷ್ಠವಾಗಿದ್ದೀವಿ. ಇವಾಗ ಗ್ರೌಂಡು ನಾವು ಇದೇ ಜಾಗದಲ್ಲಿ ಹುಟ್ಟಿ ಬೆಳೆದು ಆ ಜಾಗದಲ್ಲಿ ನಮ್ಮ ಜೊತೆ ಇಲ್ಲಿ ಸುಮಾರು ಜನ ಇದ್ದಾರೆ ಪ್ಲೇಯರ್ಸು. ಬಾಬು ಅವರವರು, ಮೂರ್ತಿ ಅವರು, ರಾಜು ಅವರು, ನಮ್ಮ ಪೋಸ್ಟ್ ಆಫೀಸ್ ರಾಜು ಅವರು, ಹಲವಾರು ನಮ್ಮ ಜೊತೆಲ್ಲ ಓ ಕ್ರಿಕೆಟಲ್ಲಿ ಓಡ ಮಾತಾ ಮಾಡಿ ಅದರಲ್ಲಿ ಕೂಡ ನಮಗೆ ಒಳ್ಳೆ ಹೆಸರು ಬಂತು. ಏನಂದ್ರೆ ಕ್ರಿಕೆಟಲ್ಲಿ ಇಮ್ರಾನ್ ಖಾನ್ ಅಂತ ಆ ಗ್ರೌಂಡಿಂದಲೇ ನನಗೆ ಹೆಸರು ಬಂತು. ಆ ಗ್ರೌಂಡಿಂದಲೇ ನನಗೆ ಇಮ್ರಾನ್ ಖಾನ್ ಅಂತ, ಇಮ್ರಾನ್ ಅಂತ ನನ್ನ ಹೆಸರು ಸುರೇಶ್ ಬಾಬು ಅಂದ್ರು ಕೂಡ ನನಗೆ ಇಮ್ರಾನ್ ಅಂತ ಬಂದಿದೆ ಆ ಗ್ರೌಂಡಿಂದಲೇ.
ಇಷ್ಟು ದಿವಸ ಎಷ್ಟು ವಿನಯದಿಂದ ಅವ್ರಿಗೆ ಭೇಟಿ ಮಾಡಿ ನೀವು ಏನು ಅವ್ರು ರಿಕ್ವೆಸ್ಟ್ ಮಾಡಿದಾರ, ಇಲ್ಲಿಗೆ ಸ್ಟಾಪ್ ಸ್ಟಾಪ್ ಮಾಡಿ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಿದ್ರೆ ಮಾತ್ರ ನಾವು ಗೆಲ್ಲೋದಕ್ಕೆ ಸಾಧ್ಯ. ಇವಾಗ ಹೋರಾಟ ಮಾಡ್ಬೇಕಂದ್ರೆ ನಿಮ್ಮಲ್ಲಿ ಏರಿಯಾದಲ್ಲಿ ಒಗ್ಗಟ್ಟು ಬರಬೇಕು. ಪ್ರತಿಯೊಂದು ಮನೆಯಿಂದ ಚಿಕ್ಕ ಮಕ್ಕಳು ಕೂಡ ಕರ್ಕೊಂಡು ಬರ್ಬೇಕು ಒಂದ್ ದಿವಸ ರಜೆ ಹಾಕಿ. ಅದಾದ್ರೆ ಮಾತ್ರ ನಾವು ಆಟದ ಮೈದಾನವನ್ನು ಸಾಧನೆ ಮಾಡ್ಕೊಂತೀವಿ, ನಾವು ವಶಪಡಿಸ್ಕೊಂತೀವಿ. ಇಲ್ಲಾಂದ್ರೆ ಇಲ್ಲಿ ರಾಜಕೀಯ ಬಿಟ್ಬಿಡಿ, ರಾಜಕೀಯ ಅನ್ನೋದನ್ನು ಆಟದ ಮೈದಾನದ ಬಗ್ಗೆ ಮಾತಾಡಕ್ ಹೋಗ್ಬೇಡಿ. ಎಲ್ಲ ಪಕ್ಷ, ಯಾವುದೇ ಒಂದು ಪಕ್ಷ ಆಗಿರ್ಬೋದು, ಆಟದ ಮೈದಾನ ಆ ಒಂದು ಸಬ್ಜೆಕ್ಟ್ ಬಂದಾಗ ರಾಜಕೀಯ ಬಳಸಕ್ ಹೋಗ್ಬೇಡಿ. ಯಾಕಂದ್ರೆ ಎಷ್ಟೋ ಏರಿಯಾಗಳಲ್ಲಿ ನಮ್ಮ
ಮೂವತ್ತು ನಲವತ್ತು ವರ್ಷದಿಂದ ಹನುಮಂತಪ್ಪ ಕಾಲೋನಿ ಆಗ್ಬೋದು, ಜಕರಾಯನಕೆರೆ ಆಗ್ಬೋದು, ಸವರ್ಲೈನ್ ಆಗ್ಬೋದು, ಶಾಸ್ತ್ರಿ ನಗರ ಆಗ್ಬೋದು, ಹನುಮಂತಪುರ, ಶ್ರೀರಾಮ್ಪುರ, ಸ್ವತಂತ್ರಪಾಳ್ಯ ಸುತ್ತಮುತ್ತ ಭಾಗದಲ್ಲಿ ಕ್ರಿಕೆಟು, ಫುಟ್ಬಾಲು ಹಲವಾರು ಗೇಮ್ಗಳು ನಡ್ಸ್ಕೊಂಡ್ಬರ್ತಾ ಇತ್ತು ಜಿಮ್ಮು ಕೂಡ. ಆದರೆ ಇತ್ತೀಚೆಗೆ ಸುಮಾರು ಅಲ್ಲಿ ಯಾವುದೇ ಸ್ಪೋರ್ಟ್ಸು ನಡೀತಾ ಇಲ್ಲ. ಅಲ್ಲಿ ಯಾವುದೋ ಪೊಲೀಸು ವಾಹನಗಳು ಬಂದು ಅಲ್ಲಿ ತುಂಬ ತೊಂದರೆ ಆಗ್ತಾಯಿದೆ, ಪೊಲ್ಯೂಷನ್ ತೊಂದರೆ ಆಗ್ತಾಯಿದೆ, ಬೇರೆ ಬೇರೆ ತೊಂದರೆ ಆಗ್ತಾಯಿದೆ. ಅದರಿಂದ ಈಗಾಗಲೇ ಏನು ಕೆಡತಾಜ್ಯ ಬರುತ್ತಂತ ಹೇಳಿದ್ದಾರೆ, ಇನ್ನೂ ತುಂಬ ತೊಂದರೆ ಆಗುತ್ತೆ ಜಕ್ಕರಾಯನಕೆರೆಯಲ್ಲಿ. ಅದಕ್ಕೋಸ್ಕರ ನಾವೆಲ್ಲ ಕರ್ನಾಟಕ ರಾಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ನಮ್ಮ ಅಧ್ಯಕ್ಷರಾದಂಥ ಶ್ರೀನಿವಾಸ್ ಅವರು ಹಾಗೂ ಮೋಹನ್ ಬಾಬು ಅವರು, ಅವರ ಟೀಮು ಜೊತೆಯಲ್ಲಿ ನಾವೆಲ್ಲ ಸೇರಿ ಪ್ರೆಸ್ ಮೀಟು ಅಥವಾ ಎಲ್ಲ ಮಿನಿಸ್ಟ್ರಿಗಳಿಗೆ ಭೇಟಿ ಮಾಡಿ ನಮಗೆ ಮುಖ್ಯವಾಗಿ ಗ್ರೌಂಡ್ ಬೇಕಂತ ಒಂದು ಒ- ಉಗ್ರ ಹೋರಾಟ ಮಾಡೋಕ್ಕೆ ತಾವೆಲ್ಲರೂ ಬೆಂಬಲ ಕೊಡಬೇಕಂತ ಕೇಳ್ಕೊತಾ ಇದ್ವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ವತಿಯಿಂದ ಯಾವುದೇ ಸಂಘ ಇರಲಿ, ಅವ್ರ ಹೆಸರಲ್ಲಿ ನಾವೆಲ್ಲ ಒಟ್ಟಾಗಿ ಹೋರಾಟ ಮಾಡೋಕ್ಕೆ ನಾವೆಲ್ಲ ಸಿದ್ಧವಾಗಿರ್ತೀವಿ ಅಂತ ಎರಡು ಮಾತು ಅವಕಾಶ ಕೊಟ್ಟಿದ್ದಕ್ಕೆ ನಮಸ್ಕಾರ. ಜೈ ಭೀಮ್.
ಪ್ರಾಣ ಕೊಡೋದಕ್ಕೂ ಕೂಡ ನಾವು ರೆಡಿ ಇದ್ದೀವಿ ಆಟದ ಮೈದಾನಕ್ಕೋಸ್ಕರ. ಏನೇ ತೊಂದರೆ ಬರಲಿ, ಲಾಠಿ ಚಾರ್ಜ್ ಎಲ್ಲ ಅರೆಸ್ಟ್ ಆಗಿದ್ದೀವಿ, ದಂಡೋರದಲ್ಲಿ ಅರೆಸ್ಟ್ ಆಗಿದ್ದೀವಿ, ಸೋನಿಯಾ ಗಾಂಧಿ ಘೇರಾವ್ ಹಾಕ್ಬಿಟ್ಟು ಒದೆ ಕೂಡ ತಿಂದಿದ್ದೀವಿ. ಒಂದ್ಸತಿ ಎಲ್ಲ ನಾವು ಅರೆಸ್ಟ್ ಆಗಿರೋದು, ಮೂವತ್ತು ವರ್ಷಗಳ ಹೋರಾಟದಿಂದ ನಾವು ಒದೆ ತಿಂದಿದ್ದೀವಿ. ಆದ್ರೆ ಆ ನೋವು ಇವಾಗ ಅನುಭವಿಸ್ತಾ ಇದೀವಿ ನಾವು. ದಯವಿಟ್ಟು ಹೇಳ್ತೀವಿ, ಎಷ್ಟು ದಿವಸ ಸಮಾಜಕ್ಕೋಸ್ಕರ, ನಮ್ಮ ಆಟದ ಮೈದಾನಕ್ಕೋಸ್ಕರ ಒಂದ್ ದಿವಸ ಎಲ್ಲ ಬನ್ನಿ. ಅದು ಯಾಕೆ ನಾವು ಸಾಧನೆ ಮಾಡ್ಕೊಳಕ್ಕಾಗೋದಿಲ್ಲ? ಎಲ್ಲೋಗ್ಬೇಕು ನಾವು? ಒಂದ್ ಲೆಟರ್ ಕೊಡಿ, ಫೈನಲ್ ಆಗಿ ಒಂದ್ ಇನ್ನೂರು ಮುನ್ನೂರು ಜನ ಬನ್ನಿ, ದಿನೇಶ್ ಗುಂಡೂರಾವ್ ಅವ್ರ ಮನೆ ಹತ್ರ ಹೋಗೋಣ. ಯಾಕೆ ಹೋಗ್ಬಾರ್ದು? ಓಟ್ ಹಾಕಿಲ್ವಾ? ನಾವು ಓಟ್ ಹಾಕಿರೋದ್ರಿಂದನೇ ಅವರು ಮಿನಿಸ್ಟರ್ ಆಗಿರೋದು. ಗೆದ್ಮೇಲೆ ನಮ್ಗೆ ಏನು ಅನುಕೂಲ ಮಾಡಿದ್ದಾರೆ? ಅನುಕೂಲ ಯಾವತ್ತಾದ್ರೂ ಕೇಳಿದೀರಾ? ಕೇಳೋದಿಲ್ಲ ನಮ್ಮವರು. ಯಾಕಂದ್ರೆ ಹಿಂಜರಿತಾರೆ, ಏನ್ರಿ ಮಾಡ್ತಾರೆ? ನಾವೇನ್ ಬೇರೆ ಸತ್ ಕೇಳ್ತಾ ಇದೀವ? ಆಟದ ಮೈದಾನ ಕೇಳ್ತಾ ಇದೀವಿ. ಆರೋಗ್ಯ ಬೇಡ ನಮ್ಮ ಮಕ್ಕಳಿಗೆ? ಅವ್ರು ಮಾತ್ರ ಒಳ್ಳೆ ಒಳ್ಳೆ ಪಾರ್ಕ್ಗಳಲ್ಲಿ ಓಡಾಡ್ಬೋದು, ಎಲ್ಲ ಕಡೆ ವ್ಯವಸ್ಥೆ ಮಾಡ್ಬಾರ್ದು ಮಾಡ್ಬೋದು. ನಾವು ಮಾತ್ರ ನಮ್ಮ ಮಕ್ಕಳು ಒಳ್ಳೆ ಆರೋಗ್ಯ ಬೇಡವಾ? ವಯಸ್ಸಾಯ್ತು, ಎಷ್ಟೋ ಜನ ಶುಗರ್ ಪೇಷಂಟ್ಗಳಿದ್ದಾರೆ, ವಯಸ್ಸಾಗಿದೆ, ಎಲ್ಲಿ ವಾಕ್ ಮಾಡ್ಬೇಕು? ನಾವು ವಾಕ್ ಮಾಡೋದಕ್ಕೆ ಎಲ್ಲಿ ಹೋಗ್ಬೇಕು? ಪಕ್ಕದಲ್ಲಿರೋರಿಗೆಲ್ಲ ನಾವು ಆವಾಗಲೇ ಅಬ್ಜೆಕ್ಷನ್ ಮಾಡ್ಬೋದಾಗಿತ್ತು. ಯಾಕಂದ್ರೆ ನಿಮ್ಮಲ್ಲಿ ಒಗ್ಗಟ್ಟಿಲ್ಲ. ಇವಾಗ ಒಗ್ಗಟ್ಟು ಬಂದಿದೆ, ಸಂತೋಷ ನಮ್ಗೆ. ಅದರ ಸಲುವಾಗಿ ಪ್ರತಿಯೊಬ್ಬರು ಕೂಡ ಮುಂದೆ ಬನ್ನಿ. ಆಟದ ಮೈದಾನ ಉಳಿಸ್ಕೋಬೇಕಂದ್ರೆ ಪ್ರತಿಯೊಬ್ಬರು ಕೂಡ ಕೈ ಜೋಡಿಸಿದ್ರೆ ಮಾತ್ರ ಸಾಧ್ಯ. ದಯವಿಟ್ಟು ಹೇಳ್ತೀನಿ, ರಾಜಕೀಯ ಮಾಡಬೇಡ್ರಿ. ರಾಜಕೀಯದಿಂದ ಏನ್ರಿ ಬರುತ್ತೆ? ರಾಜಕೀಯ ಎಲೆಕ್ಷನ್ ಬಂದಾಗ ಮಾತ್ರ ರಾಜಕೀಯ ಮಾಡಿ. ಯಾರೇ ಗೆಲ್ಲೇ, ನಾವೆಲ್ಲ ಒಂದೇ ಸಮಾಜದವರು, ಒಂದೇ ಸಮಾಜ ತಾನೆ. ಸಮಾಜ ಆದ್ಮೇಲೆ ನಾವೇನ್ ಮಾಡ್ಬೇಕು? ಗೆದ್ದಾದ್ಮೇಲೆ ಜುಟ್ಟು ಹಿಡಿದು ಕೆಲಸ ಮಾಡಿಸ್ಕೊಳ್ಳೋದಕ್ಕೆ ಮಾತ್ರ ಕಲ್ತ್ರೆ ಮಾತ್ರ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನ್ಯಾಯ ಕೊಡಿಸಿದಂಗೆ ಆಗುತ್ತೆ ಹೊರತು.
ಅಂತಾನೆ ಆಗಿರ್ಬೋದು ಶ್ರೀನಿವಾಸ.
ಈ ಹಿಂದೆ ನಾವೊಂದು ಇದೇ ಗ್ರೌಂಡ್ ಬಗ್ಗೆ ಹೋರಾಟ, ಈ ಗ್ರೌಂಡ್ ಅಲ್ಲ, ಖಂಡಿತ ಈ ಚಿತ್ರದುರ್ಗದ ಚಂದ್ರಪ್ಪಗೂ ಮತ್ತು ಬ್ರಾಹ್ಮಣ ಮಹಾಸಭೆಗೂ ಎರಡು ಭಾಗ ಮಾಡಿ ಹಂಚಿಕೆ ಮಾಡ್ಬಿಟ್ಟಿದ್ದಾರೆ. ಅದನ್ನ ಹೋರಾಟ ಮಾಡಿ ಬಿಡಿಸ್ಕೊಂಡಿದ್ದೀವಿ. ಬಾಬಾ ಸಾಹೇಬ್ ಹೇಳ್ತಾರೆ, ಅಯ್ಯ ಅಪ್ಪ ಅಮ್ಮ ಅಂತ ಕೊಡಿ, ಕೇಳಿದ್ರೆ ಬೇಡಿದ್ರೆ ಕೊಡೋರಲ್ಲ. ಹೋರಾಟದ ಮುಖಾಂತರ ನಾವು ನಮ್ಮ ಹಕ್ಕುಗಳನ್ನ ಪಡಿಬೇಕು ಅಲ್ವಾ? We are not beggars in the country, we are shareholders in the country ಅಂತ ಬಾಬಾ ಸಾಹೇಬ್. ಈ ದೇಶದಲ್ಲಿ ನಾವು ಪಾಲುದಾರರು, ಭಿಕ್ಷುಕರಲ್ಲ. ಹಾಗಾಗಿ ಒಂದು ವಸತಿ ಯೋಗ್ಯವಾದ ಪ್ರದೇಶದಲ್ಲಿ ನಾಗರಿಕರು ಬದುಕ್ತಾ ಇದ್ದಾರೆ ಅಂದ್ರೆ ಪಾರ್ಕು, ಮೈದಾನ, ಹಾಸ್ಪಿಟ್ಲು, ಸ್ಕೂಲು ಅಲ್ವಾ, ಲೈಬ್ರರಿ ಇವೆಲ್ಲ ಬೇಕಲ್ವಾ? ಇದು ಸಂವಿಧಾನದಲ್ಲಿ ಫಂಡಮೆಂಟಲ್ ರೈಟ್ಸ್, ಮೂಲಭೂತ ಹಕ್ಕುಗಳು ಇವು ನಮಗೆ. ಆದ್ರೆ ಅದು ಮಾಡಿಲ್ಲ ಅಂದ್ರೆ ಇದು ಸರ್ಕಾರದ ಹೊಣೆಗಾರಿಕೆಯಿಂದ ನು- ನುಣುಚ್ಕೊಂತ ಇದ್ರಂತ ಅರ್ಥ ಅಲ್ವಾ? ಹಾಗಾಗಿ ಇದನ್ನ ನಾವು ಪಡಿಬೇಕು. ಪಡೆದ್ರೆ ಖಂಡಿತವಾಗ್ಲೂ ನೋಡಿ, ನಾವು ಯೂತ್ಸ್, ಯುವಕರಿದ್ದೀರಿ, ಹಿಂದೆ ಪ್ಲೀಸ್ ಮಾತಾಡ್ತಾ ಇದ್ದೀರಿ ಯುವಕರು, ನೀವೊಬ್ಬ ಕಾರ್ಲ್ ಲೂಯಿಸ್ ಆಗುವ ಆಗಕ್ಕಾಗಲ್ವಾ? ಪಿ ಟಿ ಉಷಾ ಆಗಕ್ಕೆ ನಮ್ಮ ಮಕ್ಕಳು ಆಗಲ್ವಾ? ಆಗ್ತಾರ ಇಲ್ವಾ? ನೀವು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಗೋಲ್ಡ್ ಮೆಡಲಿಸ್ಟ್ ಆಗಕ್ಕೆ ಸಾಧ್ಯ ಇಲ್ವಾ? ಭೂಮಿ ಮೇಲೆ ಎಲ್ಲ ಸಾಧ್ಯ ಅಂದ್ಬಿಟ್ಟು ಚಂದ್ರಲೋಕಕ್ಕೂ ಮಂಗಳ ಗ್ರಹಕ್ಕೂ ಪ್ರಯ ಪ್ರಯತ್ನ ಮಾಡ್ತಾ ಇದ್ದಾರೆ ಮಾನವರು ಅಲ್ವರಾ? ಹಾಗಾಗಿ ನಾವು ಅವಕಾಶ ವಂಚಿತರು. ಅವಕಾಶ ಸಿಕ್ಕಿದ್ರೆ ನಾವು ಎಷ್ಟು ಮೇಲ್ಕನ ಹೋಗ್ಬೋದು. ಹಾಗಾಗಿ ಬಂದಿರೋ ಅವಕಾಶನ ನಮ್ಮ ಕರ್ನಾಟಕ ರಾಜ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಶ್ರಮಾಭಿವೃದ್ಧಿ ಸಂಘಗಳ ಒಕ್ಕೂಟದಲ್ಲಿ ಎಲ್ಲರೂ ಸ್ವಪ್ರತಿಷ್ಠೆನ ಬಿಟ್ಬಿಟ್ಟು ನಾವೆಲ್ಲರೂ ಒಂದು ಈ ಇದನ್ನ ಮಾಡೇ ಮಾಡ್ತೀವಿ, do or die, ಮಾಡಲೇಬೇಕು, ಅದು ನಮ್ಮ ಹಕ್ಕು ಅಲ್ಲರಾ? ಹಾಗಾಗಿ ಆ ಪ್ರತಿಭೆ ಏನು ಗ್ರೌಂಡ್ ಇದೆ, ಇದು ಜಕ್ರಾಯನ ಕೆರೆ ಹಿಂದೆ ಕೆರೆ ಕೆರೆಗಳು ಒಂದಷ್ಟು ಕೆರೆಗಳಿದ್ದಾವೆ. ಆದ್ರೆ ಪ್ರತಿಭೆ ಪ್ರತಿಭಾ ಮೈದಾನ ಅಂತ ನಾವು ಇಲ್ಲಿ ನಮ್ಮ ಜಿಮ್ಮರು ಶ್ರೀನಿವಾಸ ಅವರು ಎಲ್ಲ ಆ, ಪ್ರತಿಭೆಯಲ್ಲಿ ಜಿಮ್ಗೆ ಹೋಗ್ತಾ ಇದ್ವಿ. ಹಾಗೆಲ್ಲ ಇದೆ ಮೈದಾನ ಒಳ್ಳೊಳ್ಳೆ ನಮ್ಮ ಅಂಬೇಡ್ಕರ್ ಆ ಇದರಲ್ಲಿ ವೆಂಕಟೇಶ್ ಅಂತ, ಹಾಗಾಗಿ ಪ್ರಸಾದ್ ಇಂಥವರೆಲ್ಲ ಪ್ರತಿಭೆಗಳಿದ್ದಾರೆ. ಆ ಪ್ರತಿಭೆಗಳನ್ನ ಗುರುತಿಸಬೇಕು. ಅವರು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ನಮ್ಮ ಮಕ್ಕಳು ಪಾರ್ಟಿಸಿಪೇಟ್ ಅಲ್ಲೇ ಹೆಸರು ಪಡಿಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಹಾಗಾಗಿ ಬಾಬಾ ಸಾಹೇಬ್ ಹೇಳ್ತಾರೆ, ಬಂಧುಗಳೇ, ಬಾಬಾ ಸಾಹೇಬರು ನೋಡಿ ನಮ್ಮನ್ನ ಹುಲಿಗಳ ಇಲಿಗಳೆಲ್ಲ ಹುಲಿಗಳಂತ ಹೇಳಿದ್ದಾರೆ, ಹೌದಲ್ವಾ? ಬಲಿ ಕೊಡೋದು ಕುರಿ ಕೋಳಿಗಳನ್ನ ಹೊರತು ಹುಲಿ ಸಿಂಹಗಳನ್ನಲ್ಲ. ನಾವು ಕುರಿ ಕೋಳಿ ಅಲ್ವಾ ಅಥವಾ ಹುಲಿ ಸಿಂಹಗಳು?
ಹುಲಿ ಸಿಂಹಗಳು ಬೊಗಳಬೇಕು, ಗರ್ಜಿಸ್ಬೇಕು. ಗರ್ಜಿಸನಲ್ಲ. ಒಂದು ಮಾತು ಹೇಳಿ ನಾನು ಮಾತು ಮುಗಿಸ್ತೀನಿ. ಖಂಡಿತವಾಗ್ಲೂ ನಾನು ಬಹುಜನ ಸಮಾಜ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಇದ್ದೀನಿ. ನಾನು ಸ್ಥಳೀಯನೇ, ನಮ್ಮ ಬಂಧು ಬಳಗದವರು ಇದ್ದಾರೆ. ಖಂಡಿತವಾಗ್ಲೂ ನಮ್ಮ ಸ್ಟೇಟ್ ಕಮಿಟಿಯಲ್ಲೂ ಈ ವಿಷಯ ಪ್ರಸ್ತಾಪನೆ ಮಾಡ್ತೀನಿ. ಸ್ಟೇಟ್ ಕಮಿಟಿಯಿಂದನೂ ನಾನು ಲೆಟರ್ ಕೊಡಿಸುವಂತ ಮಾಡ್ತೀನಿ. ಬರೆದು ಬಾಬು ರಾಜೇಂದ್ರ ಪ್ರಸಾದ್ ಮತ್ತೆ ನೆಹರು ಅವರ ಹತ್ರ ಕೊಟ್ಟು ಆಚೆ ಬರುವಾಗ ಮಾಧ್ಯಮ ಮಿತ್ರರು ಕೇಳ್ತಾರಂತೆ, ಏನ್ ಮಿಸ್ಟರ್ ಅಂಬೇಡ್ಕರ್ ಅವರೇ, ನೀವು ಸಂವಿಧಾನ ಬರೆದಿದ್ದೀರಿ, ಈ ಸಂವಿಧಾನ ನಾವು ಡಿಗ್ರಿ ಡಬಲ್ ಡಿಗ್ರಿ ಓದಿದ್ವಿ, ನಮ್ಗೆ ಅರ್ಥ ಆಗ್ತಾ ಇಲ್ಲ, ನಿಮ್ಮ ಜನ ದಡ್ರಿದ್ದಾರೆ, ಏನ್ ಅರ್ಥ ಆಗುತ್ತೆ ಅಂತ ಹೇಳಿರ್ತಾರಂತೆ. ಆಗ ಬಾಬಾ ಸಾಹೇಬ್ರು ಮನಸ್ಸಲ್ಲೇ ನೊಂದ್ಕೊಂಡು, ನಾನು ಬರೆದಿರೋ ಭಾಷೆ ಸಿಂಹಗಳ ಭಾಷೆ, ಸಿಂಹಗಳ ಭಾಷೆ ಸಿಂಹಗಳಿಗೆ ಅರ್ಥ ಆಗುತ್ತೆ ಹೊರತು ನಿಮ್ಮಂತ ಬೀದಿ ನಾಯಿಗಳಿಗೆ ಅರ್ಥ ಆಗಲ್ಲ ಅಂತ ಹೇಳಿದ್ರು. ಹಾಗಾಗಿ ಕ್ರೂರ ಅಂದ್ರೆ ಮೃಗರಾಜು ಸಿಂಹ ಅಲ್ವಾ? ಅಂದ್ರೆ ದೊಡ್ಡ ಪ್ರಾಣಿ ಆನೆ. ಆನೆನ ಯಾರು ಸಿಂಹನು ಏನು ಮಾಡಕ್ಕಾಗಲ್ಲ. ಯಾವಾಗ? ಆ ಗುಂಪಿದ್ದಾಗ ಅಲ್ವಾ? ಆನೆಗಳ ಗುಂಪು ಇದ್ದಾಗ ಸಿಂಹನು ಹತ್ರ ಬರಲ್ಲ. ಆದ್ರೆ ಒಬ್ಬಂಟಿಯಾಗಾದ್ರೆ ಸಿಂಹನು ಅದನ್ನ ಅಟ್ಯಾಕ್ ಮಾಡ್ಬಿಡುತ್ತೆ. ಹಾಗಾಗಿ ನಾವುಗಳು ಆನೆಗಳು ಅಲ್ವಾ? ಆನೆಗಳ ತರ ಗುಂಪು ಗುಂಪಾಗಿ ನಮ್ಮ ಕೆಲಸವನ್ನ ನಾವು ಸಾಧನೆ ಮಾಡ್ಕೊಳ್ಳೋಂತ ಹೇಳ್ತಾ ಇಷ್ಟೊತ್ತು ನನಗೆ ಮಾತಾಡಕ್ಕೆ ಅವಕಾಶ.